ಯಾವಾಗ priyank kharge ಅವರು ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಪತ್ರ ಬರೆದ್ರು, ಆಗಲೇ ಸಂಘ ಪರಿವಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರೋದಕ್ಕೆ ಶುರು ಮಾಡಿತು. ಹಾಗಾಗಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಆರ್ ಎಸ್ ಎಸ್ ಈ ವಿಚಾರವನ್ನ priyank kharge ಅವರ ತವರೂರಿಂದಲೇ, ನಾವು ಅವರ ಸ್ವಕ್ಷೇತ್ರದಿಂದಲೇ ಪಥಸಂಚಲನ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡಿದ್ರು. ಹಾಗಾಗಿ ನವೆಂಬರ್ ಎರಡು ಸಂಘಕ್ಕೂ ಸರ್ಕಾರಕ್ಕೂ ಬಿಗ್ ಡೇ. ಚಿತ್ತಾಪುರ ಕ್ಷೇತ್ರದತ್ತ ನೆಟ್ಟಿದೆ ಇಡೀ ರಾಜ್ಯದ ಕಣ್ಣು. ಆರ್ ಎಸ್ ಎಸ್ ಪಥ ಸಂಚಲನದಲ್ಲಿ ಭಾಗಿಯಾಗುವುದಕ್ಕೆ ಬಿಜೆಪಿ ಸಖತ್ ಇಂಟ್ರೆಸ್ಟ್ ತೋರಿಸ್ತಾ ಇದೆಯಂತೆ. ಕಾಂಗ್ರೆಸ್ ವಿರುದ್ಧ ಆರ್ ಎಸ್ ಎಸ್ ಅಸ್ತ್ರ ಬಳಸುವುದಕ್ಕೆ ಬಿಜೆಪಿ ಸಜ್ಜಾಗಿದೆ. ಸಂಘದಿಂದ ಪರ್ಮಿಷನ್ ಕೇಳಿದ್ದಾರಂತೆ ಕಮಲ ಕಲಿಗಳು. priyank kharge ಕೋಟೆಯಲ್ಲಿ ಪವರ್ ಪ್ಲೇ ಆಟಕ್ಕೆ ನಿರ್ಧಾರ ಆಗಿದೆ. ಆರ್ಎಸ್ಎಸ್ಗೆ ಸಂವಿಧಾನ ಹಾಗೂ ಕಾನೂನು ಗೊತ್ತಿಲ್ಲ ಅಂತ priyank kharge ಹೇಳ್ಬಿಟ್ಟಿದ್ದಾರೆ. ಖರ್ಗೆಗೆ ಹೈಕೋರ್ಟ್ ಮೂಲಕವೇ ಉತ್ತರ ನೀಡಿ ಆರ್ಎಸ್ಎಸ್ ಟಕ್ಕರ್ ಕೊಟ್ಟಿದೆ. ಇದೀಗ ಖರ್ಗೆ ಕೋಟೆಯಲ್ಲೇ ಪಥ ಸಂಚಲನಕ್ಕೆ ಆರ್ಎಸ್ಎಸ್ ಕರೆ ಕೊಟ್ಟಿದ್ದು, ನೇರ ಪೈಪೋಟಿಗೆ ಇಳಿದು ಗೇಮ್ ಎಂಡ್ ಮಾಡೋದಕ್ಕೆ ಬಿಜೆಪಿ ಕೂಡ ಪ್ಲಾನ್ ರೂಪಿಸಿಕೊಂಡಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಯಾವಾಗ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ priyank kharge ಅವರು ಪ್ರಸ್ತಾಪ ಮಾಡಿದ್ರು, ಆಗ ಬಿಜೆಪಿ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರೇ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಬಟ್ ಸಂಘ ಪರಿವಾರ ಒಂದು ವಾರ್ನಿಂಗ್ ಕೊಟ್ಟಿತ್ತಂತೆ, ನೀವ್ ಯಾರು ಅದರ ಬಗ್ಗೆ ಮಾತಾಡೋದಕ್ಕೆ, ನಾವು ಮಾತಾಡ್ತೀವಿ, ನಾವ್ ಏನ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿದೆ, ನೀವ್ಯಾರು ಕೂಡ ಸಂಘದ ಬಗ್ಗೆ ಮಾತಾಡಬೇಡಿ ಅಂತ ಬಿಜೆಪಿ ನಾಯಕರಿಗೆ ವಾರ್ನಿಂಗ್ ಕೊಟ್ಟಿದ್ರಂತೆ. ಹಾಗಾಗಿ ಈಗ ಆರ್ ಎಸ್ ಎಸ್ ನಿಂದಲೇ ಒಂದು ಪರ್ಮಿಷನ್ ಅನ್ನ ಪಡೆದುಕೊಂಡು ಕಾಂಗ್ರೆಸ್ನ ಈ ನಡೆಯನ್ನ ತಮಗೆ ಲಾಭವಾಗಿ ಮಾಡ್ಕೊಳ್ಳೋದಕ್ಕೆ, ಹೋರಾಟಗಳನ್ನ ಮಾಡೋದಕ್ಕೆ ಬಿಜೆಪಿ ತಯಾರಿ ಮಾಡ್ಕೊಂಡಿದೆಯಂತೆ. ಬಟ್ ಸಂಘ ಪರಿವಾರ ಅದಕ್ಕೊಂದು ಪರ್ಮಿಷನ್ ಕೊಡುತ್ತಾ ಗೊತ್ತಿಲ್ಲ. ಈ ಆರ್ ಎಸ್ ಎಸ್ನ ಪಥ ಸಂಚಲನದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತ ಬಿಜೆಪಿ ನಾಯಕರು ನಿರ್ಧಾರ ಮಾಡಿದ್ದಾರೆ. ಹಂಗಂದ ಮಾತ್ರಕ್ಕೆ ಎಲ್ಲೂ ಕೂಡ ಭಾಗಿಯಾಗ್ಲೇ ಇಲ್ವಾ ಬಿಜೆಪಿ ನಾಯಕರು ಅಂತ ಪ್ರಶ್ನೆ ಮಾಡಿದ್ರೆ ಎಲ್ಲಾ ಕಡೆ ಕೂಡ ಭಾಗಿಯಾಗ್ತಾರೆ. ಬಟ್ ಈ ಬಾರಿ ಅವ್ರು ಪರ್ಮಿಷನ್ ತೆಗೆದುಕೊಂಡು ಈಗ ಚಿತ್ತೂರಲ್ಲಿ ಆಗುವಂತಹ ಚಿತ್ತಾಪುರದಲ್ಲಿ ಆಗುವಂತಹ ಪಥಸಂಚಲನದಲ್ಲಿ ಭಾಗಿಯಾಗೋದಕ್ಕೆ ಪರ್ಮಿಷನ್ ಕೇಳಿದ್ದಾರಂತೆ.